ಸೊ ಹಿಂದೆ ಒಂದು ವಿಡಿಯೋ ಕಪಾಲಿಕರ ಬಗ್ಗೆ ಮಾಡಿದಾಗ ಅದಕ್ಕೆ ತುಂಬಾ ಪ್ರೀತಿ ಕೊಟ್ಟಿದ್ದಕ್ಕೆ thanks. ಮತ್ತೆ ಆ ವಿಡಿಯೋ ಎಂಡಿಂಗ್ ಅಲ್ಲಿ ಮಹಾಕಪಾಲಿಕರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಈ ವಿಡಿಯೋನೇ ಮಹಾಕಪಾಲಿಕರ ಬಗ್ಗೆ. ಇನ್ ಕೇಸ್ ಕಪಾಲಿಕರ ಬಗ್ಗೆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Link ಕೊಟ್ಟಿರ್ತೀನಿ, ಹೋಗಿ ನೋಡಿ. ಮಹಾಕಪಾಲಿಕರು ಕಪಾಲಿಕರ ಗುರುಗಳಾಗಿರ್ತಾರೆ. ಮತ್ತೆ ಮಹಾಕಪಾಲಿಕರು ಕಾಶಿ ಮತ್ತೆ ಅಘೋರ್ ಘಾಟ್ ಕಡೆ ತುಂಬಾನೇ ಕಂಡು ಬರ್ತಾರೆ. ಮಹಾಕಪಾಲಿಕರನ್ನ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದ್ರೆ, ಅವರು ತಲೆ ಮೇಲೆ ಬುರುಡೆಯನ್ನ ಇಟ್ಕೊಂಡು ಓಡಾಡ್ತಾ ಇರ್ತಾರೆ. ಅಘೋರಿ ಆಗ್ಬೇಕಂದ್ರೆ ಹತ್ತು ಡಿಫ್ರೆಂಟ್ ಸ್ಟೇಜಸ್ ನ ಪಾಸ್ ಮಾಡಿ ಬರ್ಬೇಕಾಗತ್ತೆ. ಆದ್ರೆ ಮಹಾಕಪಾಲಿಕ ಆಗ್ಬೇಕು ಅಂತ ಹೇಳಿದ್ರೆ ಹುಟ್ಟುತ್ತಾನೆ ಆ ವ್ಯಕ್ತಿ ಅವನ ಹಣೆ ಬರ್ದಲ್ಲಿ ಇದ್ ಹಾಗೆ ಆಗ್ತಾನೆ ಅಂತ ಬರ್ದಿರತ್ತೆ. ಮಹಾಕಪಾಲಿಕರು ಯಾವುದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ಮರಣ ಹೊಂದಲ್ಲ. ಅದ್ ಹೆಂಗೆ ಅಂತ ಹೇಳಿದ್ರೆ, ಮಹಾಕಪಾಲಿಕರಿಗೆ ಒಂದು ತುಂಬಾನೇ ದೊಡ್ಡ ಟಾಸ್ಕ್ ಇರತ್ತೆ. ಆ ಟಾಸ್ಕ್ ಏನು ಅಂತ ಹೇಳಿದ್ರೆ, ಅವ್ರ ಅಂಡರ್ ಅಲ್ಲಿ ನೂರು ಜನ ಕಪಾಲಿಕರನ್ನ ಶಿಷ್ಯಂದ್ರಾಗಿ ಮಾಡ್ಕೊಬೇಕಾಗತ್ತೆ. ಆ ನೂರು ಜನ ಸೇರೋ ತನಕನೂ ಅವ್ರಿಗೆ ಮೃತ್ಯು ಅನ್ನೋದು ಅಕ್ಕ ಪಕ್ಕನೂ ಸುಳಿಯಲ್ಲ. ಅಂದಂಗ ನಾನು ಹೇಳಿದ್ನಲ್ಲ, ಮಹಾಕಪಾಲಿಕ ಆಗ್ಬೇಕು ಅಂದ್ರೆ ಹುಟ್ಟುತ್ತಾನೆ ವ್ಯಕ್ತಿ ಹಣೆ ಮೇಲೆ ಮಹಾಕಪಾಲಿಕನ ಯೋಗವನ್ನ ಬರೆಸ್ಕೊಂಡು ಹುಟ್ಟಿರ್ಬೇಕು, ಅವಾಗ ಮಾತ್ರ ಅದು ಸಾಧ್ಯ ಅಂತ. ಇಂಥದೇ ಒಂದು ಹಾರಿಫೈಯಿಂಗ್ ಇನ್ಸಿಡೆಂಟ್ ಒಂದ್ ಮನೇಲಿ ನಡೆಯುತ್ತೆ. ಆ ಕುರಿತು ಈ ವಿಡಿಯೋ ಕೇಳೋಣ ಬನ್ನಿ. ಒಂದು ಫ್ಯಾಮಿಲಿ ರೀಸೆಂಟ್ ಆಗಿ ಒಂದು ಹೊಸ ಮನೆಗೆ ಶಿಫ್ಟ್ ಆಗಿತ್ತು. ಆ ಫ್ಯಾಮಿಲಿನಲ್ಲಿ ಅಪ್ಪ, ಅಮ್ಮ ಮತ್ತೆ ಹನ್ನೆರಡು ವರ್ಷದ ಮಗ ಇದ್ದ. ಆ ಮನೇಲಿ ಯಾವ ಆತ್ಮಗಳು ಇರ್ಲಿಲ್ಲ, ಯಾವ ಕೆಟ್ಟ ಕಣ್ಗಳು ಬಿದ್ದಿರ್ಲಿಲ್ಲ. ಬಟ್ ಅವ್ರು ಹೇಳೋ ಪ್ರಕಾರ ಮನೆಗೆ ವಾಸ್ತು ದೋಷ ಅನ್ನೋದಿತ್ತು ಅಂತ ಹೇಳ್ತಾರೆ. ಅಂದಂಗೆ ಆ ಮನೆಗೆ ಶಿಫ್ಟ್ ಆಗಿ ಎರಡು ತಿಂಗಳಿಗೆನೆ ಆ ಹನ್ನೆರಡು ವರ್ಷದ ಹುಡುಗನ್ಗೆ ರಕ್ತದ ವಾಂತಿ ಆಗತ್ತೆ. ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಡಯಾಗ್ನೈಸ್ ಮಾಡಿಸಿದಾಗ ಅವನ್ಗೆ ಥ್ರೋಟ್ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗತ್ತೆ. ಆದ್ರೆ ಸ್ವಲ್ಪ ಯೋಚನೆ ಮಾಡೋ ವಿಚಾರ ಏನು ಅಂತ ಹೇಳಿದ್ರೆ, ಯೂಶಲಿ ಯಾರಿಗಾನ ಕ್ಯಾನ್ಸರ್ ಆಯ್ತು ಅಂತ ಹೇಳಿದ್ರೆ ಬೆಳೀತಾ ಹೋಗುತ್ತೆ ಆ ಕ್ಯಾನ್ಸರ್ ದೇಹದಲ್ಲಿ. ಬಟ್ ಈ ಹುಡುಗನ್ಗೆ ಲೆವೆಲ್ ಒನ್ ಅಲ್ಲೇನೆ ಸ್ಟಕ್ ಆಗಿ ನಿಂತೋಗ್ಬಿಡತ್ತೆ. ಅದು ಬೆಳಿಲೂ ಇಲ್ಲ, ಕಮ್ಮಿನೂ ಆಗಿಲ್ಲ. ಗೊತ್ತಲ್ಲ, ಎಲ್ಲಾರ ಮನೇಲೂ ಡಾಕ್ಟರ್ ಹತ್ರ ಹೋಗಿ ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ ಅಪ್ಪ ಅಮ್ಮ ಮಾಡೋ ಫಸ್ಟ್ ಕೆಲ್ಸಾನೇ ದೇವ್ರ ಮೊರೆ ಹೋಗೋದು ಅಥವಾ ಯಾರನ್ನ ಬಾಬಾಗಳ ಮೊರೆ ಹೋಗೋದು. ಮತ್ತೆ ಇವ್ರ ಫ್ಯಾಮಿಲಿ ವೆಲ್ ಸೆಟಲ್ ಆಗಿದ್ರಿಂದ ತಲೆ ಏನ್ ಕೆಡ್ಸ್ಕೊಳಂಗಿರ್ತಾ ಇರ್ಲಿಲ್ಲ. ಅವ್ರು ಎಲ್ಲಾ ಕಡೆ ಎಲ್ಲಾ ರೀತಿನಲ್ಲೂ ತೋರಿಸ್ತಾರ ಆ ಹುಡುಗನ್ಗೆ, ಎಲ್ಲಾ ಪೂಜೆ ಪುನಸ್ಕಾರಗಳು ಮಾಡಿಸ್ತಾರೆ. ಬಟ್ ಯಾರಿಗೂ ಅವ್ನ್ ಏನಾಗಿದೆ ಅಂತ ಕಂಡಿಡಿಯಕ್ಕಾಗಿಲ್ಲ. ಮತ್ತೆ ಮನೆಗ್ ಬಂದ್ ಯಾರೇ ಪೂಜೆ ಮಾಡಿದ್ರು ಆ ಹುಡುಗ ವ್ಯಕ್ತಿ ಹತ್ರ ಹೋಗಿ ಅವ್ರ ಮಖದ ಮೇಲೆನೆ ರಕ್ತದ ವಾಮಿಟ್ ನ ಮಾಡ್ತಾ ಇದ್ದ. ಅದ್ರಲ್ಲೂ ಒಬ್ರು ಸಿದ್ಧಿ ಪುರುಷರು ಅವ್ರ ಮನೆಗ್ ಬಂದು ಎಂಟು ದಿನಗಳ ಕಾಲ ಹೋಮ ಹವನವನ್ನ ಮಾಡ್ತಾರೆ ಕಂಟಿನ್ಯೂಸ್ ಆಗಿ. ಆ ಹುಡ್ಗ ಏಳು ದಿನದ ತನಕ ಸುಮ್ನೆ ಕೂತಿದ್ದ. ಎಂಟನೇ ದಿನ ಆ ಹುಡ್ಗ ಆ ಹವನದಲ್ಲಿ ಮತ್ತೆ ರಕ್ತದ ವಾಂತಿಯನ್ನ ಮಾಡ್ತಾನೆ, ಮತ್ತೆ ಅಗ್ನಿ ಆರೋಗತ್ತೆ. ಜಸ್ಟ್ ಯೋಚನೆ ಮಾಡಿ ನೋಡಿ, ಏಳು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಉರಿತದಂತ ಅಗ್ನಿಕುಂಡದೊಳಗೆ ಒಂಚೂರ್ ನೀರ್ ಹಾಕಿದ್ರೆ ಆರೋಗತ್ತಾ? ಆಬ್ವಿಯಸ್ಲಿ ಇಲ್ಲ. ಆದ್ರೆ ಇವ್ನ್ ರಕ್ತ ಕಕ್ತಾ ಇದ್ದಂಗೆನೆ ಅಗ್ನಿಕುಂಡನೇ ಆರೋಗತ್ತೆ. ಮತ್ತೆ ಆ ಅಗ್ನಿಕುಂಡ ಕಪ್ಪಾಗಿ ಬದಲಾಗತ್ತೆ. ಮತ್ತೆ ಆ ಹುಡ್ಗನ್ಗೆ ಯಾವುದೇ ರೀತಿ ಆತ್ಮದ ಕಾಟ ಇಲ್ಲ ಅಂತ ಸಿದ್ಧಿ ಪುರುಷರು ಹೇಳ್ತಾರೆ. ಮತ್ತೆ ಆ ಹುಡ್ಗನ್ನ ಅಘೋರಿ ಹತ್ರ ಕರ್ಕೊಂಡೋಗಿ ಒಂದ್ಸಲಿ ತೋರ್ಸಿ ಅಂತ ಸಲಹೆ ನೀಡ್ತಾರೆ. ಆದ್ರೆ ಅವ್ರ ಅಪ್ಪ ಅಮ್ಮ ಒಬ್ರು ಕಪಾಲಿಕ ಹತ್ರ ಹೋಗ್ಬಿಟ್ಟು ಈ ಹುಡುಗನ್ನ ತೋರಿಸ್ತಾರೆ. ಸೊ ಅಂದಂಗೆ ಕಪಾಲಿಕ್ರು ಯಾರು, ಅವ್ರ ಮೆಂಟಾಲಿಟಿ ಹೇಗಿರತ್ತೆ ಅನ್ನೋದನ್ನ ಹಿಂದಿನ ವಿಡಿಯೋನಲ್ಲಿ ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೀನಿ. ಇನ್ ಕೇಸ್ ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Link ಇದೆ, ಹೋಗಿ ಚೆಕ್ ಮಾಡಿ. ಹನ್ನೆರಡು ಕಪಾಲಿಕರು ಅವ್ರ ಮನೆಗೆ ಬಂದು ಒಂದು ಹವನವನ್ನ ಏರ್ಪಡಿಸ್ತಾರೆ. ಆ ಹವನ ಸಾತ್ವಿಕ ಹವನ ಅಲ್ಲ, ತಾಮಸಿಕ ಹವನವಾಗಿರತ್ತೆ.
ಸಾತ್ವಿಕ ಹವನ ಅಂತ ಹೇಳಿದ್ರೆ ಶುದ್ಧ ಪೂಜೆ ಆಗಿರತ್ತೆ. ಅದೇ ತಾಮಸಿಕ ಪೂಜೆಯಲ್ಲಿ ಬಲಿ, ಮದ್ಯಪಾನ ಅಂತ ನೈವೇದ್ಯಕ್ಕಿಡ್ತಾರೆ. ಮತ್ತೆ ಅವತ್ತಿನ ದಿನ ಕೂಡ ಒಂದು ಮೇಕೆಯ ಬಲಿಯನ್ನ ಕೊಡ್ತಾರೆ. ಹವನ ಮುಗಿತಾ ಇದ್ದಂಗೆನೆ ಆ ಹುಡುಗನ್ಗೇನೋ ರಕ್ತದ ವಾಂತಿ ಅಲ್ಲೇ ನಿಲ್ಲತ್ತೆ. ಬಟ್ ಅವನ್ ಕಣ್ಣು ಕೆಂಪಾಗಕ್ ಶುರು ಆಗತ್ತೆ. ಅಲ್ಲಿ ಬಂದಂತ ಹನ್ನೆರಡು ಜನ ಕಪಾಲಿಕರಿಗೆನೆ ಇವನ್ ಮೈಯಲ್ಲಿ ಏನಿದೆ ಅಂತ ಕಂಡಿಡಿಯಕ್ಕಾಗಿಲ್ಲ. ಮತ್ತೆ ಹನ್ನೆರಡು ಕಪಾಲಿಕರಲ್ಲಿ ನಾಲ್ಕು ಜನ ಕಪಾಲಿಕರು ಅವ್ರ ಮನೆ ಹೊಸ್ಲು ದಾಟ್ತಾ ಇದ್ದಂಗೆನೆ ಹೃದಯಾಘಾತದಿಂದ ತೀರ್ಕೊಂತಾರೆ. ಮತ್ತೆ ಆ ಗುಂಪಲ್ಲಿದ್ದಂತ ಒಬ್ರು ಕಪಾಲಿಕರು ಹೇಳ್ತಾರೆ, ನಿಮ್ ಮಗನ ಕಾಶಿಲಿರೋ ಅಘೋರಿ ಘಾಟಕ್ಕೆ ಕರ್ಕೊಂಡೋಗಿ ಅಂತ ಹೇಳಿ ಅಲ್ಲಿಂದ ತಕ್ಷಣ ಹೊರಟ್ಬಿಡ್ತಾರೆ. ಆದ್ರೆ ಅವ್ರ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವಾಗ್ಲೇ ಸಾಕಷ್ಟು ಖರ್ಚಾಗ್ಬಿಟ್ಟಿದೆ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಇವ್ನ ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಸುಮ್ನೆ ಆಗೋಗ್ತಾರೆ. ಮತ್ ಆ ಹುಡ್ಗ ಇನ್ನೊಂದ್ ಕೆಲಸ ಮಾಡ್ತಾ ಇದ್ನಂತೆ. ಏನಂತ ಹೇಳಿದ್ರೆ, ಅವ್ನ್ ಯಾವಾಗ ಯಾವಾಗ ರಕ್ತದ ವಾಂತಿ ಮಾಡ್ತಾ ಇದ್ನೋ ಆ ರಕ್ತದಿಂದ ಗೋಡೆ ಮೇಲೆ ಯಂತ್ರಗಳ ತರ ಏನೋ ಬಿಡಿಸ್ತಾ ಇದ್ನಂತೆ. ಮತ್ತೆ ದೆವ್ವ ಭೂತ ಎಲ್ಲ ಮೆಟ್ಕೊಂಡವರು ಕಿರ್ಚಾಡೋದು, ಪರ್ಚಾಡೋದು, ಮತ್ತೆ ಅವ್ರನ್ನವ್ರೆ ಹಾರ್ಮ್ ಮಾಡ್ಕೊಳ್ಳೋದೆಲ್ಲ ಮಾಡ್ತಾರಲ್ಲ, ಆ ರೀತಿ ಎಲ್ಲ ಈ ಹುಡ್ಗ ಮಾಡ್ತಾನೆ ಇರ್ಲಿಲ್ಲ. ಮತ್ತೆ ಅವ್ನು ಕುತ್ಕೊಂಡಿದ್ದ ಜಾಗದಲ್ಲೇ ಆರಾಮಾಗಿ ಶಾಂತವಾಗಿ ಕುತ್ಕೊಂಡಿರೋನು. ಕಪಾಲಿಕರು ಮಾಡಿದಂತ ಪೂಜೆಯಿಂದ ಒಂದ್ ಸ್ವಲ್ಪ ದಿನಗಳ ಕಾಲ ಹುಡುಗನ್ಗೆ ರಕ್ತದ ವಾಂತಿ ಆಗಿಲ್ಲ. But all of the sudden ಮತ್ತೆ ಅದು ಸ್ಟಾರ್ಟ್ ಆಗತ್ತೆ. ಒಂದಿನ ಇದೇ ರೀತಿ ಅವ್ರ ತಾಯಿ ಇವನ್ ಏನ್ ಮಾಡ್ತಾ ಇದ್ದಾನೆ ಅಂತ ಅವ್ನ ರೂಮ್ಗೆ ಹೋಗಿ ಚೆಕ್ ಮಾಡಿದಾಗ ಅಲ್ಲಿ ರಕ್ತದಿಂದ ಅವನು ಒಂದು ಸರ್ಕಲ್ ಮಾಡಿ ಆ ಸರ್ಕಲ್ ಮಧ್ಯದಲ್ಲಿ ಕೂತ್ಕೊಂಡು ಅಪಾರ ಸಂಜೀವಿನಿ ಮುದ್ರೆಯನ್ನ ಕೈಯಲ್ಲಿ ಮಾಡಿ ಅವನು ಒಂದು ಕೈಯನ್ನ ಹಣೆ ಹತ್ರ ಮತ್ತೆ ಇನ್ನೊಂದು ಕೈಯನ್ನ ಮೂಲಾಧಾರ ಚಕ್ರದ ಹತ್ರ ಹಿಡ್ಕೊಂಡಿರ್ತಾನೆ. ತಕ್ಷಣ ಅವ್ರ ತಾಯಿ, ಏ ಏನೋ ಮಾಡ್ತಾ ಇದೀಯ ಅಂತ ಕೇಳಿದಾಗ, ಸುಮ್ನೆ ಇಲ್ಲಿಂದ ಹೊರಟೋದ್ರೆ ಸರಿ, ನಾನು ಅಸ್ಥಿ ಪಂಜರಗಳ ಸಿದ್ಧಿಯನ್ನ ಪಡಿತಾ ಇದ್ದೀನಿ ಅಂತ ಹೇಳ್ತಾನೆ. ಮತ್ತೆ ಅವ್ರಮ್ಮ ತಕ್ಷಣ ಅವನ ಹತ್ರ ಹೋಗಿ ಆ ಕ್ರಿಯೆಯನ್ನ ನಿಲ್ಲಿಸ್ತಾರೆ. ನಿಲ್ಸಿ ಅವನ್ನ ಕರ್ಕೊಂಡು ಈಚೆ ಬಂದಾಗ ನೆಕ್ಸ್ಟ್ ದಿನ ಅವ್ರ ತಾಯಿಗೆ ಕತ್ತತ್ರ ಎಲ್ಲ ತುಂಬಾನೇ ನೋವು ಶುರು ಆಗತ್ತೆ. ಏನು ಅಂತ ಡಾಕ್ಟರ್ ಹತ್ರ ಹೋಗಿ ತೋರಿಸಿದಾಗ ಅವ್ರ ತಾಯಿಗೆ ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗತ್ತೆ. ಗಂಡ ಹೆಂಡತಿ ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೊಂಡು ವಾಪಸ್ ಬರುವಾಗ ಅವ್ರ ಮಗ ಗೇಟ್ ಹತ್ರನೇ ನಿಂತಿದ್ದ. ಅವ್ರ ತಾಯಿ ಹತ್ರ ಹೋಗಿ ಅವ್ರ ಮಗ, ನೆಕ್ಸ್ಟ್ ಟೈಮ್ ನಾನು ಈ ಥರ ಅಭ್ಯಾಸ ಮಾಡುವಾಗ ನನ್ನ ಮಧ್ಯದಲ್ಲಿ ತಡಿಬೇಡ ಅಂತ ಹೇಳಿ ತುಂಬಾನೇ ನಾರ್ಮಲ್ ಆಗಿ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಇದನ್ನೆಲ್ಲ ನೋಡಿದಂಥ ಹುಡುಗನ ತಾಯಿ ತುಂಬಾನೇ ಬೇಜಾರಾಗಿ ಅವ್ರ ಗಂಡನ ಹತ್ರ ಹೋಗಿ, ಮೋಸ್ಟ್ಲಿ ನಮ್ಮ ಮಗನ್ಗೆ ತಲೆ ಕೆಟ್ಟಿರ್ಬೇಕು, ನಮ್ಮ ಮೆಂಟಲ್ ಅಸೈಲಮ್ಗೆ ಸೇರ್ಸೋಣ ಅಂತ ಹೇಳ್ತಾರೆ. ಮತ್ತೆ ಮೆಂಟಲ್ ಅಸೈಲಮ್ ಇಂದ ಡಾಕ್ಟರ್ಸ್ ಕೂಡ ಬರ್ತಾರೆ. ಡಾಕ್ಟರ್ಸ್ ಬಂದು ಸುಮ್ಮನೆ ಅವ್ರನ್ನ ಕರ್ಕೊಂಡೋಗಲ್ಲ. ಆ ಕರ್ಕೊಂಡೋಗಕ್ಕಿಂತ ಮುಂಚೆ ಕೆಲವೊಂದು ಕೌನ್ಸ್ಲಿಂಗ್ಸ್ ಮತ್ತೆ ಚೆಕಪ್ಸ್ನ ಮಾಡೇ ಮಾಡ್ತಾರೆ. ಆ ಪ್ರಾಸೆಸ್ ಅಲ್ಲಿ ಅವ್ನ್ ನಾರ್ಮಲ್ ಆಗಿದ್ದಾನೆ ಅಂತ ಬರತ್ತೆ. ಸೊ ಅವನ್ನ ಕರ್ಕೊಂಡೋಗಲ್ಲ. ಮತ್ತೆ ಅವತ್ತಿನ ದಿನ ರಾತ್ರಿನೇ ಒಂದ್ ಇನ್ಸಿಡೆಂಟ್ ನಡೆಯತ್ತೆ. ಆ ಹುಡ್ಗ ಅವ್ನ್ ಕಿರು ಬೆರಳನ್ನ ಕತ್ತರಿಸಿ ಅವ್ರ ತಾಯಿ ಮಲ್ಕೊಂಡಿರ್ತಾರೆ. ಅವ್ರ ತಾಯಿ ತಲೆ ಮೇಲೆ ಹತ್ರ ಎತ್ಕೊಂಡೋಗಿಟ್ಟು, ಇನ್ಮೇಲಿಂದ ನಾನು ಹೇಳಿದ್ ಮಾತ್ರ ನೀನ್ ಮಾಡ್ಬೇಕು ಅಂತ ಜೋರಾಗಿ ಹೇಳ್ತಾನೆ. ಮಲಗಿದಂತ ಅವ್ರ ತಾಯಿ ಎದ್ದು, ಏನೋ ನೀನ್ ಈ ಹುಚ್ಚಾಟ ಅಂತ ಜೋರಾಗಿ ಅವನ್ ಮೇಲೆ ಕೂಗಿ ಆ ಬೆರಳನ್ನ ದೂರ ಎಸಿತಾ ಅವನ್ನ ದೂರ ನೂಕ್ತಾರೆ. ಮತ್ತೆ ಸ್ವಲ್ಪ ಹೊತ್ತಿಗೆನೆ ಅವನ್ಗೆ ಫಸ್ಟ್ ಏಡ್ ಎಲ್ಲ ಮಾಡಿ ಅವನ್ನ ವಾಪಸ್ ಮಲಗಿಸ್ತಾರೆ. ಏನಾದ್ರೂ ತಾಯಿ ಹೃದಯ ಅಲ್ವಾ. ಮತ್ತೆ ಆ ಇನ್ಸಿಡೆಂಟ್ ನಡೆದ ರಾತ್ರಿ ಅವ್ರ ಮನೇಲಿ ಅವ್ರ ಅಪ್ಪ ಇರ್ಲಿಲ್ಲ, ಯಾವ್ದೋ ಒಂದ್ ಕೆಲ್ಸದ ಮೇಲೆ ಹೊರ ಊರ್ಗ್ ಹೋಗಿರ್ತಾರೆ. ಮತ್ತೆ ಆ ಹುಡುಗನ ಅಪ್ಪ ಬೆಳಗ್ಗೆನೆ ವಾಪಸ್ ಬಂದಾಗ ಅವ್ರ ಹೆಂಡತಿ ಹಾಸಿಗೆ ಮೇಲೆ ಕೂತು ಆ ಬೆರಳನ್ನ ತಿಂತಾ ಇರೋದ್ನ ನೋಡ್ತಾರೆ. ಮತ್ತೆ ಮೂಲೆಯಲ್ಲಿ ಆ ಹುಡುಗ ಕೂತ್ಕೊಂಡು ಜೋರಾಗಿ ಭಯದಿಂದ ಅಳ್ತಾ ಇರ್ತಾನೆ. ಇದನ್ನ ನೋಡ್ದಂತ ವ್ಯಕ್ತಿ ಅವ್ರ ಹೆಂಡತಿ ಹತ್ರ ಹೋಗಿ, ನಿನಗೆ ಏನಾಗಿದೆ, ನೀನ್ ಏನ್ ಮಾಡ್ತಾ ಇದೀಯಾ ಅನ್ನೋದ್ರ ಮೇಲೆ ನನ್ನ ಜ್ಞಾನ ಇದೆಯಾ ನಿಂಗೆ ಅಂತ ಕೇಳಿದಾಗ, ನೋಡಿ, ಇದು ನೋಡಕ್ಕೆ ಎಷ್ಟು ಚೆನ್ನಾಗಿದೆ, ಮತ್ತೆ ತಿನ್ನಕ್ಕೂ ತುಂಬಾ ಚೆನ್ನಾಗಿದೆ, ನನ್ಗೆ ಇಂಥದ್ದೇ ತುಂಬಾ ಇಷ್ಟ ಅಂತ ವಿಚಿತ್ರ ಧ್ವನಿನಲ್ಲಿ ಹೇಳ್ತಾಳೆ. ಮತ್ತೆ ಆ ಹುಡುಗ ಅಳ್ತಾ ಅಳ್ತಾ ಅವ್ರ ತಂದೆ ಹತ್ರ ಹೋಗಿ, ನೋಡ್ ನನ್ ಬೆರಳನ್ನ ಯಾವ ತರ ಕತ್ತರಿಸಿದ್ದಾರೆ ಅಂತ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾ ಇರ್ತಾನೆ. ಮತ್ತೆ ತಕ್ಷಣ ಅವ್ರ ತಂದೆ ಆ ಹುಡುಗನ ರೂಮ್ ಕರ್ಕೊಂಡು ಹೋಗ್ಬಿಟ್ಟು, ನೀನ್ ಇಲ್ಲೇ ಕೂತ್ಕೊಂಡಿರು, ನಾನು ಬರ್ತೀನಿ ಅಂತ ಹೇಳಿ ಈಚೆ ಬರ್ತಾ ಇದ್ದಂಗೆನೆ ಅವ್ರ ಹೆಂಡತಿ ನಾರ್ಮಲ್ ಆಗೋಗಿರ್ತಾಳೆ. ನಾರ್ಮಲ್ ಆದ ಅವ್ರ ಹೆಂಡತಿ ಅವ್ರ ಗಂಡನ ಹತ್ರ ಹೋಗಿ, ನಾನು ಏನೂ ತಪ್ಪು ಮಾಡಿಲ್ಲ, ಇವನೇ ರಾತ್ರಿ ಅವನ್ ಬೆರಳನ್ನ ಕತ್ತರಿಸಿ ನನ್ನ ತಲೆ ಮೇಲಿಟ್ಟು ನನ್ನ ವಶೀಕರಣ ಮಾಡ್ಕೊಳಕ್ ಪ್ರಯತ್ನ ಪಟ್ಟ ಅಂತ ಅವ್ರ ಗಂಡನ ಹತ್ರ ಏನೇನ್ ನಡೀತೋ ಅದ್ರ ಡೀಟೇಲ್ಸ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಮತ್ ಇದ್ದಕ್ಕಿದ್ದಂಗೆ ಆ ಹುಡುಗನ್ ರೂಮಿಂದ ಸಡನ್ ಆಗಿ ಒಂದ್ ಸೌಂಡ್ ಬರಕ್ ಶುರು ಆಗತ್ತೆ. ಆ ಸೌಂಡ್ ಏನು ಅಂತ ನೋಡೋದಕ್ಕೆ ಅವ್ರ ಅಪ್ಪ ಅಮ್ಮ ಓಡೋದಾಗ ಇವನು ನೆಲದ ಮೇಲೆ ಅವನ ಮೂಗನ್ನ ಕ್ಲೀನಾಗಿ ಉಜ್ಜುತ್ತಾ ಇರ್ತಾನೆ ಕುತ್ಕೊಂಡು. ಅವ್ರ ಅಪ್ಪ ಇದನ್ನೆಲ್ಲ ನೋಡಿ ನಿಲ್ಸಕ್ಕೆ ಅಂತ ಹೋದಾಗ ಆ ಹುಡುಗ ಅವ್ರ ಅಪ್ಪನ ನೋಡ್ತಾ, ನೀನು ಜಾಸ್ತಿ ದಿನ ಉಳಿಯಲ್ಲ, ಕೊನೆಗೆ ನೀನು ಅಸ್ಥಿ ಪಂಜರವಾಗೇ ಉಳಿಯೋದು ಅಂತ ಹೇಳ್ತಾನೆ. ಒಬ್ಬ ಮಗ ಅವ್ರ ಅಪ್ಪನ್ಗೆ ಈ ತರ ಮಾತಾಡ್ಬೇಕಾದ್ರೆ ಯಾವ ತರ ಫೀಲ್ ಆಗಿರ್ಬೇಕು ಅನ್ನೋದನ್ನ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದಾಗಿ ಒಂದ್ ಹದ್ನಾಲ್ಕು ಹದಿನೈದು ದಿವಸದ ತನಕನು ಅವ್ರ ಮನೇಲಿ ತುಂಬಾ ಶಾಂತವಾಗಿರ್ತಾನೆ, ಮತ್ ಏನು ನಡ್ದೇ ಇಲ್ವೇನೋ ಅನ್ನೋ ರೀತಿನಲ್ಲಿ ಅವನು ಓಡಾಡ್ತಾ ಇರ್ತಾನೆ. ಅವ್ರ ಅಪ್ಪ ಅಮ್ಮ ಕೂಡ ಇದನ್ನ ನೋಡಿ ತುಂಬಾ ಖುಷಿಯಾಗಿ, ನನ್ ಮಗ ಬದ್ಲಾಗೋದ್ನೇನೋ, ಇವಾಗೆಲ್ಲ ಸರಿ ಹೋಯ್ತೇನೋ ಅಂತ ಹೇಳಿ ಅವ್ರಿಗೆ ತುಂಬಾ ಹತ್ರವಾದ ರಿಲೇಟಿವ್ಸ್ನ ಡಿನ್ನರ್ಗೆ ಅಂತ ಕರೀತಾರೆ. ಆ ಡಿನ್ನರ್ ನಡೆಯೋ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಆ ಹುಡುಗನಪ್ಪ ಅಡ್ಗೆ ಮನೆಯಿಂದ ಒಂದು ಕುದೀತಾ ಇರೋ ಎಣ್ಣೆ ಬಾಣ್ಲಿನ ಡೈನಿಂಗ್ ಟೇಬಲ್ ಹತ್ರ ತಗೊಂಬರ್ತಾನೆ. ಡೈನಿಂಗ್ ಟೇಬಲ್ ಹತ್ರ ತಗೊಂಬಂದು ಅವನ ಮೇಲೆ ಅವನೇ ಸುರ್ಕೊಂತಾನೆ. ಎಲ್ಲಾರ್ ಮುಂದೆ ಆ ಎಣ್ಣೆನ ಸುರ್ಕೊಂತಾ ಇದ್ದಂಗೆನೆ ಅವನ ಬಾಯಿಂದ ಅಘೋರ ಮಂತ್ರದ ಪಠನೆ ಕೇಳಕ್ ಶುರು ಆಗತ್ತೆ. ಮತ್ತೆ ಆಶ್ಚರ್ಯ ಪಡೋ ವಿಷಯ ಏನು ಅಂತ ಹೇಳಿದ್ರೆ, ಅಘೋರ ಮಂತ್ರವನ್ನ ಯಾವುದೇ ಆತ್ಮಗಳು ಹೇಳಕ್ಕಾಗಲ್ಲ, ಪ್ರೇತಾತ್ಮಗಳು ಹೇಳಕ್ಕಾಗಲ್ಲ. ಯಾಕಂದ್ರೆ ಅಘೋರ ಮಂತ್ರ ತುಂಬಾನೇ ಶುದ್ಧವಾದ ಮಂತ್ರ ಮತ್ತೆ ಶಕ್ತಿಶಾಲಿ ಮಂತ್ರ. ಆ ಬಿಸಿ ಬಿಸಿ ಎಣ್ಣೆಯ ಸಿವಿಯರ್ ಬರ್ನಿಂಗ್ಸ್ ಇಂದ ಅವರಪ್ಪ ತೀರ್ಕೊಂತಾರೆ. ಇದನ್ನೆಲ್ಲ ವಿಟ್ನೆಸ್ ಮಾಡಿದಂತ ಆ ಹುಡುಗನ್ ತಾಯಿ ಒಬ್ರು ಪಂಡಿತ್ರನ್ನ ಹೋಗಿ ಮೀಟ್ ಮಾಡ್ತಾರೆ. ಆ ಪಂಡಿತರು ಅಷ್ಟೇನೆ, ಮುಂಚೆ ಒಬ್ರು ಕಪಾಲಿಕರು ಹೇಳಿರ್ತಾರಲ್ಲ, ಈ ಹುಡುಗನ್ ಕರ್ಕೊಂಡು ಹೋಗಿ ಕಾಶಿಲ್ ಬಿಟ್ ಬನ್ನಿ ಅಂತ, ಅದನ್ನೇ ಅವರು ಕೂಡ ಹೇಳ್ತಾರೆ. ಮತ್ತೆ ಈ ಹುಡುಗನ್ ಜಾತಕದಲ್ಲಿ ಕಪಾಲಿಕ ಯೋಗ ಇದೆ ಅಂತ ಕೂಡ ಮೆನ್ಷನ್ ಮಾಡಿ ಹೇಳ್ತಾರೆ. ಅವ್ರಮ್ಮ ಕೂಡ ಈ ಮಾತುಗಳನ್ನ ಕೇಳಿ ಕಣ್ಣಲ್ಲಿ ನೀರಾಗ್ತಾನೆ. ಆ ಹುಡುಗನ್ನ ಬನಾರಸ್ ಕರ್ಕೊಂಡು ಹೋಗ್ತಾರೆ. ಆ ಜಾಗಕ್ಕೆ ತಲುಪ್ತಾ ಇದ್ದಂಗೆ ಆ ಹುಡುಗ ಅವ್ರ ಅಮ್ಮನ ಹತ್ರ, ನೋಡಿ ಇವಾಗ ನೀನು ಕರೆಕ್ಟ್ ಆಗಿರೋ ಜಾಗಕ್ಕೆ ನನ್ನ ಕರ್ಕೊಂಡ್ ಬಂದಿದ್ಯಾ ಅಂತ ಹೇಳ್ತಾನೆ. ಕಾಶಿ ಘಾಟ್ ಅಲ್ಲಿ ಕಾಲ್ನ ಧ್ಯಾನಕ್ಕೆ ಕೂತ್ಕೊಳ್ಳೋ ರೀತಿನಲ್ಲಿ ಮಡಿಸಿ ಅವ್ರ ತಾಯಿನ ನೋಡ್ತಾ, ಇನ್ನ ಹತ್ತು ದಿನ ಬಿಟ್ಟು ನನ್ನ ನೋಡಕ್ ಬಾ ಅಂತ ಹೇಳ್ತಾನೆ. ಅವ್ರ ತಾಯಿ ಕೂಡ ಕಣ್ಣಲ್ಲಿ ನೀರಾಗ್ತಾನೆ ವಾಪಸ್ ಹೋಗ್ತಾರೆ. ಮತ್ತೆ ಹತ್ತು ದಿನ ಕಳೆದ ನಂತರ ಅವ್ರ ತಾಯಿ ಅವ್ರ ಮಗನ ನೋಡಕ್ ಹೋದಾಗ ಅವನ ಮೈಯಲ್ಲಿ ಅಲ್ಲಲ್ಲಿ ಸುಟ್ಟು ಮಾರ್ಕ್ಗಳು ಕಂಡು ಬರ್ತಾ ಇತ್ತು. ಮತ್ತೆ ಅವನು ತುಂಬಾನೇ ಕಪ್ಪಾಗಿ ಹೋಗಿದ್ದ. ಅಲ್ಲಿ ಅಕ್ಕಪಕ್ಕ ಇದ್ದಂತ ಅಘೋರಿ ಆ ಹುಡುಗನ್ ತಾಯಿ ಹತ್ರ ಹೋಗಿ, ನಿಮ್ ಮಗ ಯಾವಾಗ್ಲೂನು ಸ್ಮಶಾನದಲ್ಲಿ ಕೂತು ಬಿಸಿ ಕಾಯಿಸ್ಕೊಂತಾ ಇರ್ತಾನೆ, ಮತ್ತೆ ಅಘೋರ ಮಂತ್ರದ ಪಠನೆಯನ್ನ ಜೋರಾಗಿ ಮಾಡ್ತಾ ಇರ್ತಾನೆ ಅಂತ ಹೇಳ್ತಾರೆ. ತಕ್ಷಣ ಅವ್ರ ಅಮ್ಮ ಅವ್ರ ಮಗನ ಹತ್ರ ಹೋಗಿ, ನೀನ್ ಹೇಳಿದ ಹತ್ತು ದಿವಸ ಆಯ್ತು ತಾನೆ, ನಡಿ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ಅವನು, ಹೋಗೋಣ ಸ್ವಲ್ಪ ತಡಿ, ಅದಕ್ಕಿಂತ ಮುಂಚೆ ನನ್ನ ಮಕ ಅನ್ನೋದೇನಿದೆ ಅದು ಕಂಪ್ಲೀಟ್ ಆಗಿ ಸುಟ್ಟಿ ನಾಶ ಆಗೋಗ್ಲಿ, ಅದಾದ್ಮೇಲೆ ಹೋಗೋಣ, ಯಾಕಂದ್ರೆ ಇದಿದ್ದಷ್ಟು ಏನು ಉಪಯೋಗ ಇಲ್ಲ ಅಂತ ಹೇಳ್ತಾನೆ. ಇದನ್ ಕೇಳ್ದಂತ ಅವ್ರ ಅಮ್ಮ ಲಿಟ್ರಲಿ ಶಾಕ್ ಆಗ್ತಾರೆ. ಆಗ ಅವ್ರ ತಾಯಿ ಅಲ್ಲೇ ಪಕ್ಕದಲ್ಲಿದ್ದಂತ ಅಘೋರಿ ಹತ್ರ ಹೋಗಿ ಈ ವಿಷಯನೆಲ್ಲ ತಿಳಿಸಿದಾಗ ಆ ಅಘೋರಿ ಆ ಹುಡುಗನ ನೋಡಿ, ಈಗಾಗ್ಲೇ ಹುಡುಗ ಮಹಾಕಪಾಲಿಕ್ನ ಯೋನಿಯೊಳಗೆ ಪ್ರವೇಶ ಮಾಡಾಗಿದೆ ಅಂತ ಹೇಳ್ತಾರೆ. ಆ ಅಘೋರಿ ಆ ಹುಡುಗನ್ನ ಕರ್ತಂದು ಅವನ ಎದುರುಗಡೆ ಕೂರ್ಸ್ಕೊಂಡು ಅವನ ಮೇಲೆ ಹಲವಾರು ಮಂತ್ರಗಳ ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಆ ಹುಡುಗ ಏನು ಆಗೇ ಇಲ್ವೇನೋ ಅನ್ನೋ ತರ ಆ ಅಘೋರಿನ ಗುರಾಯಿಸ್ಕೊಂಡು ನೋಡ್ತಾನೆ ಇರ್ತಾನೆ. ಆ ಅಘೋರಿ ಅವನ ಮೇಲೆ ಪ್ರಯೋಗ ಮಾಡ್ದಿರೋ ಮಂತ್ರಗಳೇ ಇರ್ಲಿಲ್ಲ, ಎಲ್ಲಾ ಮಂತ್ರಗಳು ಪ್ರಯೋಗ ಮಾಡಿರ್ತಾರೆ. ಇನ್ ರಿವರ್ಸ್ ಆ ಮಂತ್ರಗಳ ಪವರ್ನ ಕಮ್ಮಿ ಮಾಡೋದಕ್ಕೆ ಅಂತ ಈ ಹುಡುಗನು ಅಘೋರ ಮಂತ್ರದ ಪಠನೆಯನ್ನ ಮಾಡ್ತಾ ಇರ್ತಾನೆ. ಈ ಹುಡುಗನ ಮೈ ಮೇಲೆ ಭೂತ ಇರ್ಲಿಲ್ಲ, ಪ್ರೇತ ಇರ್ಲಿಲ್ಲ, ಮತ್ತೆ ಹುಡುಗನ ಮೈ ಮೇಲೆ ಯಾರು ವಾಮಾಚಾರದ ಪ್ರಯೋಗ ಕೂಡ ಮಾಡಿಲ್ಲ. ಆದ್ರೂ ಹುಡುಗ ಯಾಕೆ ಹಿಂಗ್ ಆಡ್ತಾ ಇದ್ದ ಅಂದ್ರೆ ಅವನ ಜನನ ಆಗಿದ್ದೆ ಮಹಾಕಪಾಲಿಕ್ ಆಗ್ಬೇಕು ಅಂತ. ಕೊನೆಗೂ ಆ ಹುಡುಗನ್ಗೆ ಏನ್ ಪ್ರಯೋಗಗಳು ಮಾಡಿದ್ರು ಸರಿ ಹೋಗಿಲ್ಲ. ಕೊನೆಗೆ ಅಘೋರಿನೇ ಅವನ್ ಮುಂದೆ ಕೈ ಮುಗ್ದು ನಿನಗೆ ಏನ್ ಬೇಕೋ ಕೇಳು ಅಂತ ಹೇಳ್ತಾರೆ. ಆಗ ಆ ಹುಡುಗ ಹೇಳಿದ್ದು, ನನಗೆ ಸದಾಶಿವ ಬೇಕು ಅಂತ. ಇಲ್ಲಿ ಆ ಹುಡುಗ ಶಿವ ಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿರೋರು ಸುಮ್ಮನೆ ಆಗ್ತಾ ಇದ್ರು. ಆದ್ರೆ ಈ ಹುಡುಗ ಸದಾಶಿವ ಬೇಕು ಅಂತ ಹೇಳಿದಾಗ ಅಲ್ಲಿದ್ದಂತ ಅಘೋರಿನೇ ಬೆರಗಾಗ್ತಾರೆ. ಯಾಕಂದ್ರೆ ಶಿವ ಸಾಧನೆಯಿಂದ ಕೆಲವರು ಶಿವನ ದರ್ಶನವನ್ನ ಕೂಡ ಪಡಿತಾರೆ, ಮತ್ತೆ ಅವರಿಂದ ಕೆಲವು ಶಕ್ತಿಗಳನ್ನ ಕೂಡ ಪಡಿತಾರೆ. ಆದ್ರೆ ಸದಾಶಿವ ಸಿದ್ಧಿಪಡಿಸ್ಕೊಳ್ಳೋ ಅರ್ಥ ಏನು ಅಂದ್ರೆ ಅವನು ಖುದ್ದು ಶಿವನಾಗಿ ಬದಲಾಗೋದು. ಇದು ಯಾರ ಕೈಲೂ ಸಾಧ್ಯವಾಗದಿರೋ ಮಾತಾಗಿತ್ತು. ಒಂದ್ ಎರಡ್ ಮೂರ್ ದಿನ ಕಳೀತಾ ಇದ್ದಂಗೆನೆ ಬನಾರಸಲ್ಲಿ ಒಬ್ರು ಅಘೋರಿಯ ಸಾವಾಗತ್ತೆ. ಮತ್ತೆ ಇದು ತುಂಬಾ ಕಾಮನ್ ಅಲ್ಲಿ. ಆ ಮೃತದೇಹವನ್ನ ಇಟ್ಕೊಂಡು ಇವನು ಮೃತದೇಹದ ಮೇಲೆ ಕೂತು ಶವ ಸಾಧನೆಯನ್ನ ಮಾಡಕ್ ಶುರು ಮಾಡ್ತಾನೆ. ಈ ಒಂದು ಪ್ರಾಸೆಸ್ ತುಂಬಾನೇ ಡೇಂಜರಸ್. ಅಪ್ಪಿ ತಪ್ಪಿನೂ ಆ ಮೃತಪಟ್ಟಂತ ಅಘೋರಿ ಎದ್ದು ಕೂತ್ರೆ ಆ ಹುಡುಗ ಅವ್ರನ್ನ ಹ್ಯಾಂಡಲ್ ಮಾಡೋದು ತುಂಬಾನೇ ಕಷ್ಟ ಆಗಿರತ್ತೆ. ಆ ಹುಡುಗ ಅವ್ರ ತಾಯಿ ಮುಂದೆನೆ ಶವ ಸಾಧನೆ ಮಾಡುವಾಗ ತೀರ್ಕೊಂತಾನೆ. ಮತ್ತೆ ತೀರ್ಕೊಳ್ಳೋಕ್ಕಿಂತ ಮುಂಚೆ ಅವ್ರ ತಾಯಿ ಹತ್ರ ಹೋಗಿ ಈ ಸಾಧನೆ ಮುಗಿಯೋ ತನಕನೂ ನಿನ್ನ ಹತ್ರ ಬರ್ಬೇಡ ಅಂತ ಹೇಳೋಗಿರ್ತಾನೆ. ಮತ್ತೆ ಆ ಸಾಧನೆಯನ್ನ ಮಾಡ್ತಾ ಮಾಡ್ತಾ ಆ ಹುಡುಗ ಮೃತಪಟ್ಟಂತ ಅಘೋರಿಯ ಮುಖದ ಮೇಲೆ ಬಿದ್ದು ಸಾವನ್ನಪ್ತಾನೆ. ಮತ್ತೆ ಮುಖದ ಮೇಲೆ ಬಿದ್ದಾಗ ಸ್ಮಶಾನದಲ್ಲಿ ಮೃತದೇಹವನ್ನು ಸುಡುವಾಗ ತಲೆಬುರುಡೆ ಒಂದು ಬ್ಲಾಸ್ಟ್ ಆಗೋ ಸೌಂಡ್ ಬರತ್ತಲ್ಲ, ಆ ಸೌಂಡು ಅಲ್ಲಿ ಕೇಳ್ಬರತ್ತೆ. ಮತ್ತೆ ಆ ಹುಡುಗನ್ ತಲೆಬುರುಡೆನ ಅಂದ್ರೆ ಸ್ಕಲ್ನ ಇವತ್ತಿಗೂ ಬನಾರಸಲ್ಲಿರೋ ದೇವಿ ಮಂದಿರದ ಈಚೆ ಇಟ್ಟಿದ್ದಾರೆ. ಮತ್ತೆ ಅವ್ರ ತಾಯಿಗೂ ಕ್ಯಾನ್ಸರ್ ಇದ್ದಿದ್ರಿಂದ ತುಂಬಾ ದಿನ ಬದುಕಲಿಲ್ಲ. ಈ ಒಂದು ಹಾರರ್ ಇನ್ಸಿಡೆಂಟ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ನ ಮಾಡಿ. Stay tuned.